ನಮಸ್ಕಾರ ವೀಕ್ಷಕರೇ, JagatNewsKannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರ, ಜೀವನದಲ್ಲಿ ಅವಕಾಶಗಳು ಅನ್ನೋದು ಪ್ರತಿದಿನವೂ ಬರಲ್ಲ. ಅಪರೂಪಕ್ಕೆ ಸಿಗುವ ಅವಕಾಶಗಳನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳುವ ಚಾಣಾಕ್ಷತೆ ನಿಮ್ಮ ಬಳಿ ಇತ್ತು ಅಂದರೆ ಆಗ ನೀವು ಕೂಡ ಜೀನಿಯಸ್ ಅಂತ ಅನ್ಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ H1B ವೀಸಾದ ಮೇಲೆ ಭಾರೀ ಪ್ರಮಾಣದ ಸುಂಕವನ್ನು ವಿಧಿಸುವ ಮೂಲಕ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಭಾರತ ಮತ್ತು ಜಗತ್ತಿನ ಇನ್ನಿತರ ಪ್ರತಿಭಾವಂತರನ್ನು ಹೊಂದಿರುವ ದೇಶಗಳಿಗೆ ಗೋಲ್ಡನ್ ಆಪರ್ಚುನಿಟಿ ಒಂದನ್ನು ನೀಡಿದ್ದಾರೆ. ಈ ಆಪರ್ಚುನಿಟಿಯನ್ನು ಚೀನಾ ದೇಶ ತನ್ನ ಎರಡೂ ಕೈಗಳಿಂದ ಒಂದೇ ಸಮನೆ ಬಾಚಿಕೊಳ್ಳೋದಕ್ಕೆ ಮುಂದಾಗಿದೆ. ಇಂತಹ ಅವಕಾಶವನ್ನು ನಮ್ಮ ಭಾರತ ಕೂಡ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿಕೊಂಡ್ರೆ ನಮಗೆ ಕೂಡ ಇದು ಖಂಡಿತವಾಗಿ ವರದಾನವಾಗಿ ಪರಿಣಮಿಸಲಿದೆ. ಇಂತಹ ಗೋಲ್ಡನ್ ಆಪರ್ಚುನಿಟಿ ನಮಗೆ ಮತ್ತೆ ಸಿಗೋದು ತುಂಬಾ ಕಷ್ಟ. ಸ್ಕ್ರೀನ್ ಮೇಲೆ ನೀವು ಆರ್ಟಿಕಲ್ ನೋಡ್ತಾ ಇರ್ಬೋದು. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಭಸ್ಮಾಸುರ ನೀತಿಯ ಭಾಗವಾಗಿ H1B ವೀಸಾದ ಮೇಲೆ ಸುಂಕವನ್ನು ವಿಧಿಸುವ ಮೂಲಕ ಅಮೆರಿಕ ತನ್ನ ಎದೆಯ ಮೇಲೆ ತಾನೇ ಚಪ್ಪಡಿ ಕಲ್ಲನ್ನು ಎಳೆದುಕೊಳ್ಳುವ ಕೆಟ್ಟ ನಿರ್ಧಾರವೊಂದನ್ನು ಮಾಡಿದೆ. ಇದರ ಸಂಪೂರ್ಣ ಲಾಭವನ್ನು ಪಡೆಯಲು ಮುಂದಾದ ಚೀನಾ ದೇಶವು ಜಗತ್ತಿನ ಪ್ರತಿಭಾವಂತ ಜನರಿಗೆ, ಪ್ರಮುಖವಾಗಿ ನಮ್ಮ ಭಾರತದ ಟ್ಯಾಲೆಂಟ್ಗಳಿಗಾಗಿ ಹೊಸ K1 ವೀಸಾವೊಂದನ್ನು ಲಾಂಚ್ ಮಾಡೋದಕ್ಕೆ ಮುಂದಾಗಿದೆ. H1B visa ಅನ್ನೋದು ಅಮೆರಿಕದ ಬಳಿ ಇದ್ದ ಒಂದು ಅತಿದೊಡ್ಡ ಹಾಗೂ ಅತ್ಯಂತ ಪರಿಣಾಮಕಾರಿ ಅಸ್ತ್ರವಾಗಿತ್ತು. ಆದರೆ ಈ ಡೊನಾಲ್ಡ್ ಟ್ರಂಪ್ ಮಹಾಶಯ ಆ ಅಸ್ತ್ರವನ್ನು ಉಲ್ಟಾ ಅವರದ್ದೇ ದೇಶವನ್ನು ನಾಶ ಮಾಡೋದಕ್ಕಾಗಿ ಅಮೆರಿಕದ ಮೇಲೆಯೇ ಪ್ರಯೋಗ ಮಾಡಿಕೊಂಡಿದ್ದಾರೆ. ಸ್ಕ್ರೀನ್ ಮೇಲೆ ನೀವು ಒಬ್ಬ ವ್ಯಕ್ತಿಯ ಚಿತ್ರವನ್ನು ನೋಡ್ತಾ ಇರ್ಬೋದು. ಇವರ ಹೆಸರು ಮೀಚಿಯೋ ಕಾಕು. ಇವರು ಜಪಾನ್ ಮೂಲದ ಅಮೆರಿಕನ್ ನಾಗರಿಕ. ಅಮೆರಿಕದ ನ್ಯೂಯಾರ್ಕ್ ಸಿಟಿ ಕಾಲೇಜಿನಲ್ಲಿ ಭೌತಶಾಸ್ತ್ರದ ಪ್ರೊಫೆಸರ್ ಆಗಿದ್ದಾರೆ. ಬಾಹ್ಯಾಕಾಶ ತಂತ್ರಜ್ಞಾನ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಂತಾದ ಹಲವಾರು ವಿಷಯಗಳಲ್ಲಿ ಅಧ್ಯಯನ ಮಾಡಿ ಕೆಲವು ಪುಸ್ತಕಗಳನ್ನು ಕೂಡ ಇವರು ಬರೆದಿದ್ದಾರೆ. ಈ ಮೀಚಿಯೋ ಕಾಕು ಅವರು ಅಮೆರಿಕದ H1B visa ಅನ್ನೋದು ಹೇಗೆ ವಿಶ್ವದ ಮೇಲೆ ಅತಿದೊಡ್ಡ ಒಂದು ವೆಪನ್ ಥರ ಕೆಲಸ ಮಾಡುತ್ತೆ ಮತ್ತು ಆ H1B ವೀಸಾವನ್ನು ನಿಲ್ಲಿಸಿದ್ರೆ ಅಮೆರಿಕ ಹೇಗೆ ಬ್ರೈನ್ ಡೆಡ್ ಸ್ಥಿತಿಗೆ ತಲುಪುತ್ತೆ ಅನ್ನೋದನ್ನು ಸ್ಪಷ್ಟವಾಗಿ ವಿವರಿಸಿದ್ದಾರೆ. ನೀವು ಕೂಡ ಅವರ ಈ ಮಾತುಗಳನ್ನೊಮ್ಮೆ ಕೇಳಿಸ್ಕೊಳ್ಳಿ, ಆಗ ನಿಮಗೂ ಕೂಡ ಸರಳವಾಗಿ ಅರ್ಥ ಆಗುತ್ತೆ.
America has a secret weapon. That secret weapon is the H-1B. Without the H-1B, the scientific establishment of this country would collapse. Forget about Google. Forget about Silicon Valley. There would be no Silicon Valley without the H-1B. And you know what the H-1B is? It's the genius visa, okay? You realize that in the United States, 50% of all PhD candidates are foreign-born? At my system, one of the biggest in the United States, 100% of the PhD candidates are foreign-born. The United States is a magnet sucking up all the brains of the world, but now the brains are going back. They're going back to China. They're going back to India. And people are saying, oh my God, there's a Silicon Valley in India now. Oh my God, there's a Silicon Valley in China.
ಸ್ನೇಹಿತರೆ, ನಿಮಗೆಲ್ಲ ಮೀಚೋ ಕಾಕು ಅವರ ಈ ಮಾತುಗಳು ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಯಾರಿಗಾದರೂ ಅರ್ಥ ಆಗಿಲ್ಲ ಅಂದರೆ ಸಂಕ್ಷಿಪ್ತವಾಗಿ ಹೇಳ್ತೀನಿ ಕೇಳಿ. ಒಂದು ವೇಳೆ ಅಮೆರಿಕ ಈ H1B ವೀಸಾವನ್ನು ನಿಲ್ಲಿಸಿದರೆ ಅಥವಾ ಅದರ ನಿಯಮಗಳನ್ನು ಕಠಿಣಗೊಳಿಸಿದರೆ ಅದೇ ದಿನ ಅಮೆರಿಕದ ಸಿಲಿಕಾನ್ ವ್ಯಾಲಿ ಕೊಲ್ಯಾಪ್ಸ್ ಆಗುತ್ತೆ ಮತ್ತು ಗೂಗಲ್, ಫೇಸ್ಬುಕ್ ಮುಂತಾದ ಕಂಪನಿಗಳು ಹಾಗೂ ಅಮೆರಿಕದ ಎಕಾನಮಿ ಕೂಡ ಹದಗೆಟ್ಟು ಹೋಗುತ್ತೆ ಅನ್ನೋದು ಅವರ ಮಾತಿನ ಸಾರಾಂಶ. ಯಾಕಂದರೆ ಅಮೆರಿಕ ಎಜುಕೇಷನ್ ವಿಷಯದಲ್ಲಿ ಅದು ಸೈನ್ಸ್ ಆಗಿರಲಿ, ಟೆಕ್ನಾಲಜಿ ಆಗಿರಲಿ, ಇಂಜಿನಿಯರಿಂಗ್ ಆಗಿರಲಿ, ಅಲ್ಲಿನ ವಿದ್ಯಾರ್ಥಿಗಳ ಫಲಿತಾಂಶಗಳು ಭಾರತದಂತಹ ದೇಶಗಳಿಗೆ ಹೋಲಿಸಿದರೆ ತುಂಬಾ ವೀಕ್ ಆಗಿದೆ. ಇಷ್ಟೆಲ್ಲ ಇದ್ದರೂ ಕೂಡ ಈ ಡೊನಾಲ್ಡ್ ಟ್ರಂಪ್ ಮಹಾಶಯ H1B ವೀಸಾದ ಕಾನೂನನ್ನು ಇನ್ನಷ್ಟು ಕಠಿಣ ಮಾಡೋದಕ್ಕೆ ಹೊರಟಿದ್ದಾರೆ. ಇದರಿಂದಾಗಿ ಭಾರತ ಮತ್ತು ಚೀನಾ ದೇಶಗಳ ಪ್ರತಿಭಾವಂತರು ಅಮೆರಿಕವನ್ನು ತೊರೆದು ತಮ್ಮದೇ ದೇಶಗಳಿಗೆ ಮರಳುತ್ತಾರೆ ಮತ್ತು ತಮ್ಮದೇ ದೇಶದಲ್ಲಿ ಅವರದ್ದೇ ಆದ ಇನ್ನಷ್ಟು ಸಿಲಿಕಾನ್ ವ್ಯಾಲಿ ಮಾದರಿಯ ಟೆಕ್ನಾಲಜಿ ಇಂಡಸ್ಟ್ರಿಗಳನ್ನು ಆರಂಭ ಮಾಡ್ತಾರೆ ಅನ್ನೋ ಮಾತನ್ನು ಮಿಯೋಚಿ ಕಾಕು ಅವರು 8 ವರ್ಷಗಳ ಹಿಂದೆಯೇ ಹೇಳಿದರು. ಅವರ ಮಾತು ನಿಜ ಕೂಡ ಹೌದು. ಈಗ ನಮ್ಮ ಭಾರತದ ಬಳಿ ಒಂದು ಗೋಲ್ಡನ್ ಆಪರ್ಚುನಿಟಿ ಇದೆ. ಯಾಕಂದರೆ 2001ನೇ ಇಸವಿಯಲ್ಲಿ ಅಮೆರಿಕದಲ್ಲಿ .com bubble bust ಆಗಿದ್ದಾಗ ಅಮೆರಿಕ ತನ್ನ H1B ವೀಸಾಗಳ ಸಂಖ್ಯೆಯನ್ನು ಕೂಡ ತುಂಬ ಕಡಿಮೆ ಮಾಡಿತ್ತು. ಸಾವಿರಾರು ಮಂದಿ ಭಾರತೀಯ ಪ್ರತಿಭಾವಂತರ ಉದ್ಯೋಗಗಳಿಗೆ ಕೂಡ ಕತ್ತರಿ ಹಾಕಿತ್ತು. ಅದೇ ಪ್ರತಿಭಾವಂತರು ಮರಳಿ ಭಾರತಕ್ಕೆ ಬಂದು ಇಲ್ಲಿ ಫ್ಲಿಪ್ಕಾರ್ಟ್, ಜೋಹೋ ಮುಂತಾದ ಸ್ಟಾರ್ಟಪ್ ಕಂಪನಿಗಳನ್ನು ಶುರು ಮಾಡಿದರು. ಆಗ ಶುರು ಮಾಡಿದ್ದ ಇಂತಹ ಹಲವಾರು ಕಂಪನಿಗಳು ಈಗ ಯೂನಿಕಾರ್ನ್ ಲೆವೆಲ್ಗೆ ಬೆಳೆದು ನಿಂತಿವೆ. 2001ನೇ ಇಸವಿಯಲ್ಲಿ ನಡೆದ ಈ ಘಟನೆಯಿಂದಾಗಿ ನಮ್ಮ ಭಾರತ ಸಾಫ್ಟ್ವೇರ್ ವಿಷಯದಲ್ಲಿ ಕೂಡ ಸೂಪರ್ ಪವರ್ ಆಗೋದಕ್ಕೆ ಕಾರಣ ಆಗಿತ್ತು. ಈಗ ಮತ್ತೆ ನಮ್ಮ ಭಾರತಕ್ಕೆ ಇಂಥದ್ದೇ ಒಂದು ಗೋಲ್ಡನ್ ಆಪರ್ಚುನಿಟಿ ನಿರ್ಮಾಣ ಆಗಿದೆ. ನಮ್ಮ ಸರ್ಕಾರ ಈ ಆಪರ್ಚುನಿಟಿಯನ್ನು ಸ್ವಲ್ಪವೂ ತಡ ಮಾಡದೆ ಅವಕಾಶವನ್ನಾಗಿ ಬಳಸ್ಕೊಳ್ಬೇಕು. ಯಾಕಂದರೆ ಚೀನಾ ದೇಶ ಈಗಾಗಲೇ K1 visa launch ಮಾಡುವ ಮೂಲಕ ಪ್ರತಿಭಾವಂತರಿಗೆ ಗಾಳ ಹಾಕೋದಕ್ಕೆ ಶುರು ಮಾಡಿದೆ. ನಮ್ಮ ಭಾರತದಲ್ಲಿ ಪ್ರತಿಭಾವಂತರಿಗೆ ಯಾವ ಕೊರತೆಯೂ ಇಲ್ಲ. ಅವರಿಗೆ ನಮ್ಮ ಸರ್ಕಾರಗಳು ಆಪರ್ಚುನಿಟಿ ಕೊಟ್ಟು ಫೈನಾನ್ಷಿಯಲ್ ಸಪೋರ್ಟ್ ಮಾಡಿ ಅಥವಾ ಹೈ ಸ್ಯಾಲ್ರಿ ಆಫರ್ ಮಾಡಿ ಇರೋರನ್ನು ಇಲ್ಲೇ ಉಳಿಸ್ಕೊಂಡು ಮರಳಿ ಭಾರತಕ್ಕೆ ಬರುವವರನ್ನು welcome ಮಾಡಿದರೆ ಈ ಪ್ರತಿಭಾವಂತರು ನಮ್ಮಲ್ಲೇ ಉಳಿದು ನಮ್ಮ ದೇಶದ ಅಭಿವೃದ್ಧಿಗಾಗಿ ದೇಶಪ್ರೇಮದಿಂದ ದುಡಿತಾರೆ. ಪ್ರತಿಯೊಬ್ಬ ಭಾರತೀಯ ಪ್ರತಿಭಾವಂತನಿಗೂ ಕೂಡ ತನ್ನಲ್ಲಿರುವ ಪ್ರತಿಭೆ ತನ್ನ ದೇಶದ ಕೆಲಸಕ್ಕೆ ಬರಬೇಕು ಅನ್ನೋ ಕನಸು ಖಂಡಿತ ಇರುತ್ತೆ. ಆದರೆ ಆಪರ್ಚುನಿಟಿಯ ಕೊರತೆ ಮತ್ತು ಹೈ ಸ್ಯಾಲರಿ ಎಕ್ಸ್ಪೆಕ್ಟೇಷನ್ ಕಾರಣಕ್ಕೆ ಅವರು ನಮ್ಮ ದೇಶ ಬಿಟ್ಟು ಹೋಗುವ ಪರಿಸ್ಥಿತಿ ಯಾವತ್ತೂ ಬರಬಾರ್ದು. ನಮ್ಮ ಭಾರತ ಸರ್ಕಾರದ ಖಜಾನೆಯಲ್ಲಿ ಹಣಕ್ಕೆ ಯಾವುದೇ ಕೊರತೆ ಇಲ್ಲ. ಅದನ್ನು ಸದುಪಯೋಗ ಮಾಡಿಕೊಂಡು ಈ ಅವಕಾಶವನ್ನು ಉತ್ತಮವಾಗಿ ಬಳಸ್ಕೊಳ್ಬೇಕು. ಸ್ನೇಹಿತರೆ, ಈ ಆಪರ್ಚುನಿಟಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಪ್ರತಿದಿನ ಇಂತಹ ಇನ್ನಷ್ಟು ಉಪಯುಕ್ತ ಮಾಹಿತಿಗಳ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.